ನಮಸ್ಕಾರ ವೀಕ್ಷಕರೇ, ಮೆಂಡಾ ಮಲ್ಲಿಕನ್ನ ಕೊಂದ ಮೊಹಮ್ಮದ್ ಮಲ್ಲಿಕ್ ಬಂಗಾರ್ ಬಾಲ್ಯನ ಕಾಲು ಢಮಾರ್ ಎನ್ನುವ ಈ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹುಬ್ಬಳ್ಳಿ ಚೆನ್ನಾಗಿರ್ತದೆ. ಆಗಾಗ ಒಂದು ರೀತಿಯಿಂದ ಆ ಮೈಯಲ್ಲಿ ಏನೋ ಬಂದಂಗೆ, ದೆವ್ವ ಬಂದಂಗೆ ಒಂದಿಷ್ಟು ಆಟ ಆಡಿಸ್ತದೆ. ಈ ಆಟ ಆಡಿಸಿದ ಒಂದು ಕ್ಷಣದಲ್ಲಿ ಸ್ನೇಹಿತರು ಸ್ನೇಹಿತರೇ ಯಾವ ರೀತಿ ಕಚ್ಚಾಡ್ತಾರೆ ಅನ್ನೋದಕ್ಕೆ ಒಂದು ನಿದರ್ಶನವನ್ನು ಈ ಮಲ್ಲಿಕ್ ಕೊಲೆಯನ್ನು ಗರುಡ ತೋರಿಸಿತ್ತು. ಬೆಂಡಿಗೇರಿ ಖಡಕ್ ಇನ್ಸ್ಪೆಕ್ಟರ್ SR ನಾಯಕರು ಇವರನ್ನು ಒಂದು ರೀತಿಯಿಂದ ಎಲ್ಲಿ ಆ ಸ್ಪಾಟಿಗೆ ಪಂಚನಾಮ ಅದು ಇದಕ್ಕಂತ ಕರ್ಕೊಂಡು ಹೋದಾಗ, ಅವರ ಮೇಲೆ ಹಲ್ಲೆ ಮಾಡಲಿಕ್ಕೆ ಅಂತ ಹೋದಾಗ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಕಡೆಗೆ ಇವ್ರು ಯಾಕೋ ಕಂಟ್ರೋಲ್ ಸಿಗ್ತಾ ಇಲ್ಲ ಅಂದಾಗ ಬರೋಬ್ಬರಿ ಕಾಲಿಗೆ ಹೆಟ್ಟಿದ್ದಾರೆ. ಹಿಂಗಾಗಬೇಕಾಗಿತ್ತು ಇವ್ರಿಗೆ, ಗೊತ್ತಾಗತ್ತೆ. ಯಾಕಂದರೆ ಒಂದು ಚರ್ಮ ಸುಲಿದು ಚಾಕುನೋ ಇನ್ನೊಂದು ಹೋದಾಗ ನೋವು ಹೆಂಗಿರುತ್ತೆ ಅಂಥೇಳಿ ಈ ದರಿದ್ರ ಈ ಮಲ್ಲಿಕ್ ಹಾಗೆ ಈ ಬಂಗಾರ ಬಾಳೆಗೆ ಗೊತ್ತಾಗಿದೆ ಅಂತ ಹೇಳ್ತಾ ಈ ಎಪಿಸೋಡನ್ನು ನೋಡಿ. ಜೊತೆಗೆ ಕೊಂಚ ಅಲರ್ಟ್ ಇದ್ದಾವೆ ಗನ್ಗಳು, ಹುಷಾರು.
ಸರಿ ಸರಿ ಸರ್.
ಏ ನಾರಾಯಣ ಭಾಯ್, ನಿಮ್ಮ ಕ್ಯಾಮ್ರಾ ಬರ, ಕ್ಯಾಮ್ರಾ ಅಷ್ಟೇ ಬಂತಿರ್ ನಮ್ಗೆ.
ಕೆನ್ಬೇಡ. Okay sir.
ಏ ನಾರಾಯಣ ಭಾಯ್, ನಿಮ್ಮ ಕ್ಯಾಮ್ರಾ ಬರ, ಕ್ಯಾಮ್ರಾ ಅಷ್ಟೇ ಬಂತಿರ್ ನಮ್ಗೆ.
ಕೆನ್ಬೇಡ. Okay sir.
ಏ ನಾರಾಯಣ ಭಾಯ್, ನಿಮ್ಮ ಕ್ಯಾಮ್ರಾ ಬರ, ಕ್ಯಾಮ್ರಾ ಅಷ್ಟೇ ಬಂತಿರ್ ನಮ್ಗೆ. ಏ ನಾರಾಯಣ ಭಾಯ್, ನಿಮ್ಮ ಕ್ಯಾಮ್ರಾ ಬರ, ಕ್ಯಾಮ್ರಾ ಅಷ್ಟೇ ಬಂತಿರ್ ನಮ್ಗೆ.
ಕೆನ್ಬೇಡ. Okay sir.
ಏ ನಾರಾಯಣ ಭಾಯ್, ನಿಮ್ಮ ಕ್ಯಾಮ್ರಾ ಬರ, ಕ್ಯಾಮ್ರಾ ಅಷ್ಟೇ ಬಂತ್ರಿ ನಮ್ಗೆ.
ಕೆನ್ಬೇಡ. Okay sir.
ಏ ನಾರಾಯಣ ಭಾಯ್, ನಿಮ್ಮ ಕ್ಯಾಮ್ರಾ ಬರ, ಕ್ಯಾಮ್ರಾ ಅಷ್ಟೇ ಬಂತ್ರಿ ನಮ್ಗೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.